ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Pandit Sai Swaroop Deekshith. ನಿಮ್ಮ ಮನೆಯಲ್ಲಿ lakshmi ನೆಲೆಸಬೇಕೆಂದರೆ ಈ ಒಂದು ಸಣ್ಣ ಕೆಲಸ ಮಾಡಿ. ಅಮಾವಾಸ್ಯೆಯ ಮತ್ತು ಪೌರ್ಣಮಿಯ ರಾತ್ರಿ ಹನ್ನೊಂದು ಕರ್ಪೂರ ಅಥವಾ ಹನ್ನೊಂದು ಲವಂಗವನ್ನು ಸುಟ್ಟು ಹಾಕಬೇಕು. ನಂತರ lakshmi ದೇವಿಯನ್ನು ಪೂಜಿಸಿ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ದೇವರ ಮುಂದೆ ಹೇಳಿಕೊಳ್ಳಬೇಕು. ಈ ಪರಿಹಾರವನ್ನು ಅನುಸರಿಸುವ ಮೂಲಕ ನಿಮ್ಮ ಕಳೆದು ಹೋಗಿರುವ ಅಥವಾ ಯಾರಿಗಾದರೂ ಕೊಟ್ಟಿರುವ ಹಣವನ್ನು ಮರಳಿ ಪಡೆಯಬಹುದು. ಇದಲ್ಲದೆ ನಿಮಗೆ ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸುತ್ತದೆ. ಇನ್ನು ಮುಂತಾದ ಯಾವುದೇ ಸಮಸ್ಯೆಗಳಿದ್ದರೂ ಇಂದೇ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ಧನ್ಯವಾದ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Pandit Sai Swaroop Deekshith. ನಿಮ್ಮ ಮನೆಯಲ್ಲಿ lakshmi ನೆಲೆಸಬೇಕೆಂದರೆ ಈ ಒಂದು ಸಣ್ಣ ಕೆಲಸ ಮಾಡಿ. ಅಮಾವಾಸ್ಯೆಯ ಮತ್ತು ಪೌರ್ಣಮಿಯ ರಾತ್ರಿ ಹನ್ನೊಂದು ಕರ್ಪೂರ ಅಥವಾ ಹನ್ನೊಂದು ಲವಂಗವನ್ನು ಸುಟ್ಟು ಹಾಕಬೇಕು. ನಂತರ lakshmi ದೇವಿಯನ್ನು ಪೂಜಿಸಿ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ದೇವರ ಮುಂದೆ ಹೇಳಿಕೊಳ್ಳಬೇಕು. ಈ ಪರಿಹಾರವನ್ನು ಅನುಸರಿಸುವ ಮೂಲಕ ನಿಮ್ಮ ಕಳೆದು ಹೋಗಿರುವ ಅಥವಾ ಯಾರಿಗಾದರೂ ಕೊಟ್ಟಿರುವ ಹಣವನ್ನು ಮರಳಿ ಪಡೆಯಬಹುದು. ಇದಲ್ಲದೆ ನಿಮಗೆ ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸುತ್ತದೆ. ಇನ್ನು ಮುಂತಾದ ಯಾವುದೇ ಸಮಸ್ಯೆಗಳಿದ್ದರೂ ಇಂದೇ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ಧನ್ಯವಾದ.